ಕಳೆದ 42 ವರ್ಷಗಳಿಂದ ಬಸವರಾಜ್ ಹೊರಟ್ಟಿ ಅವರು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಅಧಿಕಾರವನ್ನ ದುರುಪಯೋಗ ಮಾಡುತ್ತಾ ಬಂದಿದ್ದು, ಶಿಕ್ಷಕರಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ರಾಷ್ಟ್ರೀಯ ಸ್ವಾಭಿಮಾನಿ ಶಿಕ್ಷಕರ ಸಂಘದ ಸಂಚಾಲಕ ಎಂ ಭರತ್ ಆರೋಪಿಸಿದ್ದಾರೆ. ಗುರುವಾರ ಇಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದರು. 1980ರಲ್ಲಿ ಪಶ್ಚಿಮ ಶಿಕ್ಷಕರ ಕ್ಷೇತ್ರದಿಂದ ಚುನಾಯಿತ ಪ್ರತಿನಿಧಿಯಾದರು. ಅಂದಿನಿಂದ 1999ರವರೆಗೆ 19 ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಸದಸ್ಯರಿಗೆ ಸಿಗುವ ವೇತನ ಭತ್ಯೆ ಸೇರಿ ಎಲ್ಲ ಸವಲತ್ತುಗಳನ್ನು ಪಡೆದು ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ಹೈಸ್ಕೂಲ್ನಲ್ಲಿ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಇದು ಒಬ್ಬ ನಿರುದ್ಯೋಗಿ ಶಿಕ್ಷಕನಿಗೆ ಸಿಗಬೇಕಾದ ಉದ್ಯೋಗಾವಕಾಶವನ್ನ ಕಿತ್ತುಕೊಂಡಂತೆ ಆಗಿದೆ. ಇಂಥವರಿಗೆ ಮತದಾನ ಮಾಡುವ ಮುನ್ನ ಯೋಚನೆ ಮಾಡಿ ಎಂದು ಹೇಳಿದರು. ಶಿಕ್ಷಕರ ಪರವಾಗಿ ಕೆಲಸ ಮಾಡುವುದಾಗಿ ಹೇಳುವ ಹೊರಟ್ಟಿ ಅವರ ಅಧಿಕಾರ ದುರುಪಯೋಗವನ್ನ ಪ್ರಶ್ನಿಸುವ ಶಿಕ್ಷಕರ ಪದೋನ್ನತಿ ಸೇರಿ ವಿವಿಧ ಸೌಲಭ್ಯಗಳನ್ನ ತಡೆಹಿಡಿದಿದ್ದಾರೆ ಎಂದು ಆರೋಪಿಸಿದರು.
ಗೆದ್ದು ಬಂದು ಬರೀ ಅಕ್ರಮಗಳನ್ನ ಮಾಡಿದ್ದಾರೆ ಅವರು. ಶಿಕ್ಷಕರಿಗೆ ಒಳ್ಳೆ ಕೆಲಸ ಮಾಡಿಲ್ಲ. ಮತ್ತು ನಾನು ಇಷ್ಟೇ ಕೇಳ್ತೀನಿ, ಏನಾದ್ರೂ ಇದನ್ನ ಯಾರಾದ್ರೂ ಕೇಳಿದಾಗ ಅವರಿಗೆ ಮೋಸ್ಟ್ಲಿ ನಾವು ಮುಗಿದ್ಮೇಲೆ ಅಥವಾ ನಂತರ ಇವತ್ತು ನಾಳೆ ಅವ್ರ ಪತ್ರಿಕಾಗೋಷ್ಠಿ ಬರ್ಬೋದು. ನೀವೇನಾರ ಪ್ರಶ್ನೆ ಕೇಳಿದಾಗ ಇಲ್ಲ ಅದು ರಾಜಕೀಯ ಪ್ರೇರಿತ ಅಂತಾರ. ನಾನು ಇಲ್ಲಿ ಯಾರಿಗೆ ಓಟ್ ಹಾಕ್ರಿ ಅಂತ ಬಂದಿಲ್ಲ, ಇಂಥವ್ರಿಗೆ ಓಟ್ ಹಾಕಬಾಡ್ರಿ ಅಂತ ಹೇಳಕ್ ಬಂದೀನಿ. ಯಾಕೆ ಹೇಳಕ್ ಬಂದೀನಿ ಅಂದ್ರೆ ನಿಮ್ಗೆ ದಾಖಲೆಗಳನ್ನ ರೇಸ್ ಮಾಡೀನಿ. ಇವರೇ ಸಹಿ ಮಾಡಿದ್ದು ಹಾಜರಿ ಪುಸ್ತಕ, ಇವ್ರು ತಗೊಂಡಿದ್ದು salary, entire right to information ತಗೊಂಡಿನಿ, ಎಲ್ಲಾನು ಇದ್ರಾಗ ಹಚ್ಚಿನಿ. 19 ವರ್ಷ ಎರಡು ಕಡೆ ಸ್ಯಾಲ್ರಿ ತಗೊಂಡ್ರು. ಜೊತೆಗೆ ಭಾರತದ ಸಂವಿಧಾನದ ಕಾನೂನನ್ನು ಉಲ್ಲಂಘಿಸಿ ಬಹಳ ಸ್ಪಷ್ಟವಾಗಿ ಈಗ ಏನು ಇವರು ಸ್ಪೀಕರ್ ಆಗಿದ್ರು ಇದಕ್ಕೂ ಮೊದಲಿಗೆ ಇದನ್ನ ತಮ್ಮ ಈ ಏನು ಪ್ರಚಾರದ ನಿಮಿತ್ತ ಪುಸ್ತಕಗಳನ್ನು ಮಾಡಿಸಿದಾರ, ಕೈಪಿಡಿಗಳನ್ನು ಮಾಡಿಸಿದಾರ. ಇದರಾಗ ಅದನ್ನ ಭಾರತದ ರಾಷ್ಟ್ರೀಯ ಲಾಂಛನದ ಜೊತೆಗೆ ಮತ್ತು ಆ ಚೇರ್ಮನ್ ಅಂದ್ರೆ ಸಭಾಧ್ಯಕ್ಷರ ಪೀಠದ ಫೋಟೋವನ್ನ ಹಾಕಿದಾರ. ಇದು ಕಾನೂನು ಬಾಹಿರ. ದಯವಿಟ್ಟು ಇಂಥ ಕಾನೂನು ಬಾಹಿರ ಕೆಲಸಗಳನ್ನ ಮಾಡ್ಕೊಂಡು ನಾನು ಏನಾದ್ರೂ ಮಾಡ್ಕೊಂಡು ದಕ್ಕಿಸ್ಕೊಬಲ್ಲೆ ಅನ್ನೋರಿಗೆ ದಯವಿಟ್ಟು ಶಿಕ್ಷಕರು ಒಂದು ಪಾಠ ಕಲಿಸ್ಬೇಕು. ಎಲ್ಲದಕ್ಕಿಂತ ಕಾನೂನೇ ದೊಡ್ಡದು ಅನ್ನೋದನ್ನ ತಮ್ಮ ಮುಖಾಂತರ ನಾನು ಇವ್ರಿಗೆ ಶಿಕ್ಷಕರ ಗಮನಕ್ಕೆ, ಮತದಾರ ಏನು ಮತದಾರರ ಅವರ ಗಮನಕ್ಕೆ ತರ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಟಿಎಚ್ ತಳವಾರ್, ಮಹದೇವ್ ದೊಡ್ಮನಿ, ಮೋಹನ್ ಗುಡ್ಸಲ್ಮನಿ ಇದ್ದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.